Pavitra Gowda ಹಿನ್ನೆಲೆ ಏನು, ಎಲ್ಲಿಯವರು, ವೃತ್ತಿ ಯಾವುದು ಹಾಗೂ ಯಾವ ಉದ್ಯಮವನ್ನು ನಡೆಸುತ್ತಿದ್ದಾರೆ? ಅಷ್ಟೇ ಅಲ್ಲ, ಮೊದಲ ಪತಿಯಿಂದ pavitra Gowda ದೂರಾಗಿದ್ದು ಏಕೆ, darshan ಸಿಕ್ಕಿದ್ದೇಕೆ ಅನ್ನುವ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸ್ಯಾಂಡಲ್ವುಡ್ನಲ್ಲಿ pavitra Gowda ಹೆಚ್ಚು ಸದ್ದು ಸುದ್ದಿ ಮಾಡಿರೋದೇ ಚಾಲೆಂಜಿಂಗ್ ಸ್ಟಾರ್ darshan ವಿಚಾರದಲ್ಲಿ. darshan ಜೊತೆಗಿನ ಸಂಬಂಧದಿಂದ pavitra Gowda ಮೊದಲು ಗಾಸಿಪ್ ಪಂಡಿತರ ಬಾಯಿಗೆ ಆಹಾರವಾಗಿದ್ದರು. ಇದೀಗ darshan ಕುರಿತಾದ ವಿವಾದಗಳಲ್ಲೂ pavitra Gowda ಹೆಸರು ಜೋರಾಗಿಯೇ ಕೇಳಿಬರುತ್ತಿದೆ. ಯಾರೀ pavitra Gowda? Pavitra Gowda ಮೂಲತಃ ತಲಘಟ್ಟಪುರದವರಂತೆ. ಇವರ ಜನ್ಮ ದಿನಾಂಕ ಜನವರಿ 7. ಬೆಂಗಳೂರಿನ JP ನಗರದಲ್ಲಿ pavitra Gowda ವಾಸವಾಗಿದ್ದರಂತೆ. ಬೆಂಗಳೂರಿನ ಕಾಲೇಜೊಂದರಲ್ಲಿ ವಿದ್ಯಾಭ್ಯಾಸ ಕೂಡ ಮಾಡಿದ್ದರು. Pavitra Gowda ಆಸೆ ಏನು? Pavitra Gowdaಗೆ ನಟಿಯಾಗಬೇಕೆಂಬ ಆಸೆ ಇತ್ತು. ಹೀಗಾಗಿ ಅವಕಾಶಗಳ ಬೆನ್ನತ್ತಿದ್ದರು. ಅಗಮ್ಯ, ಛತ್ರಿಗಳು ಸಾರ್ ಛತ್ರಿಗಳು, ಪ್ರೀತಿ ಕಿತಾಬು, ಸಾಗುವ ದಾರಿಯಲ್ಲಿ ಮುಂತಾದ ಚಿತ್ರಗಳಲ್ಲಿ pavitra Gowda ಅವರು ನಟಿಸಿದ್ದಾರೆ. ಆದರೆ ಯಾವ ಚಿತ್ರವೂ Pavitra Gowdaಗೆ ಹೆಸರು ಯಶಸ್ಸು ಕೊಡಲಿಲ್ಲ. ಎಲ್ಲ ಚಿತ್ರಗಳು ಫ್ಲಾಪ್ ಕೂಡ ಆಗಿದ್ದವು. ಅಷ್ಟೇ ಅಲ್ಲದೆ ಕಾಲಿವುಡ್ಗೆ ಕಾಲಿಟ್ಟು pavitra Gowda ಅದೃಷ್ಟ ಪರೀಕ್ಷೆಯನ್ನು ಮಾಡಿದರು. ತಮಿಳಿನ 54321 ಚಿತ್ರದಲ್ಲಿ pavitra Gowda ನಟಿಸಿದರು. ಅಲ್ಲೂ ಕೂಡ Pavitra Gowdaಗೆ ಸಕ್ಸಸ್ ಸಿಗಲಿಲ್ಲ. ಅದಾದ ಬಳಿಕ ಮಾಡೆಲಿಂಗ್ ಲೋಕಕ್ಕೂ ಕಾಲಿಟ್ಟ pavitra Gowda ಅವರು ಮಾಡೆಲ್ ಕೂಡ ಆದರು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಎಂಬ ಬೋಟಿಕ್ ಆರಂಭಿಸಿದ್ದಾರೆ. Pavitra Gowda traditional, western, Indo western bridal ಉಡುಪುಗಳನ್ನು ಇಲ್ಲಿ ತಯಾರಿಸಲಾಗುತ್ತದೆ. ರೆಡ್ ಕಾರ್ಪೆಟ್ ಎಂಬ ಡಿಸೈನರ್ ಸ್ಟುಡಿಯೋಗೆ pavitra Gowda MD ಆಗಿದ್ದಾರೆ. ಚಿತ್ರರಂಗದ ಹಲವು ತಾರೆಯರಿಗೆ ಡಿಸೈನರ್ ಉಡುಪುಗಳನ್ನು ತಯಾರಿಸುವ pavitra Gowda ಫ್ಯಾಷನ್ ಲೋಕದಲ್ಲಿ ಉದ್ಯಮಿ ಕೂಡ ಆಗಿದ್ದಾರೆ. Pavitra Gowda ಅವರು ಸಿನಿಮಾಗಳಿಗಿಂತ ಹೆಚ್ಚಾಗಿ, ವೃತ್ತಿ ಜೀವನಗಳಿಗಿಂತ ಹೆಚ್ಚಾಗಿ ವೈಯಕ್ತಿಕ ಬದುಕಿನ ವಿಚಾರವಾಗಿ ಹೆಚ್ಚು ಸುದ್ದಿಯಾದವರು pavitra Gowda. ಅದರಲ್ಲೂ ನಟ darshan ಜೊತೆಗಿನ ರಿಲೇಶನ್ಶಿಪ್ನಿಂದ pavitra Gowda ಹೆಚ್ಚು ಸದ್ದು ಮಾಡಿದವರು. Darshan pavitra Gowda ಪರಿಚಯ ಆಗಿದ್ದು ಹೇಗೆ? ಜಗ್ಗುದಾದ ಸಿನಿಮಾ ಮೇಕಿಂಗ್ ಸಂದರ್ಭದಲ್ಲಿ darshan Pavitra Gowdaಗೆ ಪರಿಚಯ ಆಗಿದೆ ಎನ್ನಲಾಗಿದೆ. ಜಗ್ಗುದಾದ ಚಿತ್ರದಲ್ಲಿ ನಟಿಸಲು pavitra Gowda ಆಡಿಷನ್ ಕೊಟ್ಟಿದ್ರಂತೆ. ಇದೇ ವೇಳೆ ಇಬ್ಬರಿಗೂ ಪರಿಚಯವಾಗಿದೆ ಎಂದು ಹೇಳಲಾಗಿದೆ. ಜಗ್ಗುದಾದ ಸಿನಿಮಾದಲ್ಲಿ pavitra Gowda ನಟಿಸಲಿಲ್ಲ. ಆದರೆ darshan ಹಾಗೂ pavitra Gowda ಮಧ್ಯೆ ಸ್ನೇಹ ಪ್ರೀತಿ ಚಿಗುರಿತು. ಕುರುಕ್ಷೇತ್ರ ಶೂಟಿಂಗ್ ಸೆಟ್ನಲ್ಲಿ pavitra Gowda ಕಾಣಿಸಿಕೊಂಡ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವೈರಲ್ ಕೂಡ ಆಗಿದ್ದವು. ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ pavitra Gowda darshan ಒಟ್ಟಿಗೆ ಇರುವ ಫೋಟೋಗಳು ವೈರಲ್ ಆಗುತ್ತಿದ್ದವು. Pavitra Gowda ಯಾರು ಎಂಬ ಪ್ರಶ್ನೆ darshan ಅಭಿಮಾನಿಗಳಿಂದ ತೂರಿ ಬರುತ್ತಿತ್ತು. ಈ ವರ್ಷದ ಜನವರಿ ತಿಂಗಳಿನಲ್ಲಿ darshan ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡು ನಾನು ಹಾಗೂ darshan ಶ್ರೀನಿವಾಸ್ ಅವರು ಕಳೆದ 10 ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೀವಿ ಎಂದು pavitra Gowda ಅವರು ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಂಡಿದ್ದರು. ಇದಾದ ಮೇಲೆ ವಿಜಯಲಕ್ಷ್ಮಿ pavitra Gowda ಮಧ್ಯೆ ಪೋಸ್ಟ್ ವಾರ್ ಕೂಡ ನಡೆದಿತ್ತು. Pavitra Gowda Vijayalakshmi Darshan post war ಬೆನ್ನಲ್ಲೇ ಇವತ್ತು ಇವಳಿರ್ತಾಳೆ, ನಾಳೆ ಅವಳಿರ್ತಾಳೆ, ಅವಳ ಅಜ್ಜಿನ ಬಡಿಯ, ನಾನ್ಯಾಕೆ ತಲೆ ಕೆಡಿಸಿಕೊಂಡು ಕೂತ್ಕೊಳ್ಳಿ ಹೋಗ್ರಯ್ಯ ಎಂದು ಬಹಿರಂಗ ವೇದಿಕೆಯಲ್ಲಿ darshan ಹೇಳಿಕೆಯನ್ನು ನೀಡಿದರು. Pavitra Gowda ಅವರ ಮದುವೆ ವಿಚಾರ. ಇಂದು darshan ಜೊತೆ ರಿಲೇಶನ್ಶಿಪ್ನಲ್ಲಿರುವ pavitra Gowda ವರ್ಷಗಳ ಹಿಂದೆ ಸಂಜಯ್ ಸಿಂಗ್ ಎಂಬುವರನ್ನು ಮದುವೆಯಾಗಿದ್ದರು. ಈ ವಿಚಾರವನ್ನು ಖುದ್ದು ವಿಜಯಲಕ್ಷ್ಮಿ darshan ಬಯಲು ಮಾಡಿದ್ದರು. ಮೊದಲ ಪತಿ ಮತ್ತು ಮಗಳ ಜೊತೆ pavitra Gowda ಇರುವ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ವಿಜಯಲಕ್ಷ್ಮಿ darshan ಹಂಚಿಕೊಂಡಿದ್ದರು. ಸಂಜಯ್ ಸಿಂಗ್ ಹಾಗೂ pavitra Gowda ಅವರು ದೂರಾಗಿದ್ದು ಯಾಕೆ? ನಾನು ಸಂಜಯ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿದ್ದು ನಂತರ ಖುಷಿ ಗೌಡ ಹುಟ್ಟಿರುತ್ತಾಳೆ. ನಮ್ಮ ಜೀವನದಲ್ಲಿ ಉಂಟಾದ ಸಮಸ್ಯೆಗಳಿಂದ ನಾನು ಸಂಜಯ್ ಅವರಿಂದ ಡಿವೋರ್ಸ್ ಪಡೆದಿದ್ದೇನೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಅವರು ಬರೆದುಕೊಂಡಿದ್ದಾರೆ.
ಇನ್ನು ಇಂತಹದೇ ಹೆಚ್ಚಿನ ಸ್ಫೋಟಕ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.